ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮುಪ್ಪ ನಿಮಗೆ ಬರಬಾರ್ದು ಅಂದ್ರೆ ಅಗದಿ ಮುಪ್ಪು ಮುಂದೆ ಹೋಗುತ್ತೆ, ಹಂಗೆ ಬರಬಾರ್ದಪ್ಪ ಅಂತಂದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಏನು ರೀ, ಮುಪ್ಪ ಬರೋದಿಲ್ಲ ಅದಕ್ಕೆ. ಅಂಥದ್ದು ಒಂದು ಅದ್ಭುತವಾದಂಥ ಒಂದು ಒಂದ ಬಂದು ನಿಮಗೆಲ್ಲ ಸಿಗ್ತೈತಿ, ಅದು ಎಲ್ಲ ಕಡೆ ಸಿಗ್ತೈತಿ. ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನು ರೀ. ಮತ್ತು ಏನಪ್ಪ ಇದ್ರದ್ದು ಮಾಹಿತಿ ಏನು ಹೆಚ್ಚ ಅಂತಂದು ಹೇಳಿದ್ರೆ, ನೀವು ಬೆಟ್ಟದ ನೆಲ್ಲಿಕಾಯಿ ನೋಡಿರಿ, ಬೆಟ್ಟದ ನೆಲ್ಲಿಕಾಯಿ, ಗುಡ್ಡ ನೆಲ್ಲಿಕಾಯಿ ಅಂತಾರಲ್ಲ, ಅದಕ್ಕೆ ಈ ಸೈಜ್ ಬರ್ತೈತಿ, ಅಡಿಕೆ ಸೈಜ್ ಇರ್ತೈತೆ ಅದು. ಒಂದು ದಾಡಿ ದೊಡ್ಡ ದೊಡ್ಡ ಅಡಿಕೆ ಸೈಜ್ ಇರ್ತೈತಿ ಒಂದು ನೆಲ್ಲಿಕಾಯಿ. ದಿನ ಒಂದು ನೆಲ್ಲಿಕಾಯಿ. ಮತ್ತು ಇವು ತಿಂದು ಬೆಳಗ್ಗೆ ಮರುದಿನ ಸ ಮುಂಜಾನೆ ತಿಂದು ಸಂಜೆಗೆ ಫೋನ್ ಮಾಡಿ ಅಜ್ಜ ಆಗಿಲ್ಲ ಮುಪ್ಪು ಹೋಗಿಲ್ಲ ನನಗಂತ ಅನ್ಬೇಡ್ರಿ. ವರ್ಷಾನುಗಟ್ಟಲೆ ಸಾಧನೆ ಮಾಡ್ಬೇಕು ಇದನ್ನು. ಏನು ರೀ, ವರ್ಷ ಒಂದು ಎರಡು ವರ್ಷ ಮೂರು ವರ್ಷ ಒಟ್ಟು ತಪ್ಪಿಸ್ಲಾರ್ದನ ಇದನ್ನು ಸಾಧನೆ ಮಾಡಬೇಕು. ಮತ್ತು ಈ ಹಣ್ಣು ಸಿಗ್ಲಾರ್ದಾಗ, ಕಾಯಿ ಸಿಗ್ಲಾರ್ದಾಗ, ನೆಲ್ಲಿಕಾಯಿ ಸಿಗ್ಲಾರ್ದ ಟೈಮ್ನಾಗ ಏನು ಮಾಡಬೇಕು ಅಂದರೆ ಇದ್ರದ್ದು ಚೂರ್ಣ ಮಾಡ್ಕೊರಿ. ನೆರಳಾಗ ಒಣಗಿಸ್ರಿ, ಕಟ್ ಮಾಡಿರಿ ಅದನ್ನು. ಸೀಸನ್ ಬಂದಾಗ ಕಟ್ ಮಾಡಿ ಒಣಗಿಸ್ರಿ, ಬೀಜ ತೆಗೆದು ಒಣಗಿಸಿ ಚೂರ್ಣ ಮಾಡ್ಕೊರಿ. ಚೂರ್ಣ ಅಂದ್ರೆ ಪೌಡರ್, ಪೌಡರ್ ಪುಡಿ ಮಾಡ್ಕೊರಿ. ಮಾಡಿಕೊಂಡು ಮತ್ತು ಇವು ಯಾವ ಕಂಪ್ನಿಯೂ ನಂಬಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನೀವೇ ಸ್ವಂತ ಕಾಯಿ ತಂದು, ಅವು ನೆಲ್ಲಿಕಾಯಿ ತಂದು ಪೌಡ್ರ್ ಮಾಡಿ ನೆರಳಾಗ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಒಂದು ಡಬ್ಬ್ಯಾಗ ಹಾಕಿ ಇಟ್ಕೋಬೇಕು. ದಿನ ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಅಷ್ಟೇ ತೊಗೋರಿ, ಸರಿ, ಏನು ಭಾಳ ಬೇಡ. ಭಾಳ ನಿಮ್ಗೆ ಇದಾಗೈತಪ್ಪ ಅಂದ್ರೆ, ರೂಢಿ ಆಗೈತಪ್ಪ ಅಂದ್ರೆ ಒಂದು ಚಮಚ ತನಕ ತೊಗೊಳಕ್ಕೆ ಅಡ್ಡಿ ಇಲ್ಲ. ಇಲ್ಲಾಂದ್ರೆ ಅರ್ಧ ಚಮಚ ರೂಢಿ ಆಗ್ಬೇಕು ತನಕನು. ಮತ್ತು ಸಣ್ಣ ಮಕ್ಕಳು ಇದ್ರಂದ್ರೆ ಅರ್ಧ ಚಮಚ ಕೊಡಿರಿ, ಅಥವಾ ಒಂದು ಚಿಟಿಕೆ ಹಾಕು ಹಾಕಿ ಕುಡಿಸ್ಬಿಡ್ರಿ. ಇದರಿಂದ ಏನು ಪ್ರಯೋಜನ ಅದಾವ ಅಂದ್ರೆ, ಕಣ್ಣು ಅಗ್ರಿ ಕ್ಲಿಯರ್ ಕಾಣಿಸ್ತಾವೆ, ಅದ್ಭುತವಾಗಿ ಕ್ಲಿಯರ್ ಕಣ್ಣು ಕಾಣುತ್ತವೆ. ಕೂದಲು ಕಪ್ಪಕ್ಕವು, ಬಿಳಿ ಆಗಿದ್ವು ಅಂದ್ರೆ ಕಪ್ಪಕ್ಕವು ಕೂದಲು. ಕಿವಿ ಮಂದಾಗಿದ್ವು ಅಂದ್ರೆ ತಿರುಗಿ ಕೇಳ್ಸಕ್ಕೆ ಚಾಲು ಮಾಡ್ತಾವೆ. ಏನು ರೀ, ಶ್ವಾಸಕೋಶ, ಇಲ್ಲಿ ಶ್ವಾಸಕೋಶ ಉಸಿರಾಟ ತೊಂದರೆ ಪ್ರಾಬ್ಲಮ್ ಇದ್ದರೆ ಅದು ಕ್ಲಿಯರ್ ಆಗುತ್ತೆ.
ಮೂತ್ರ ಮೂತ್ರದ ಉರಿ, ಮೂತ್ರದ ಕೋಶದೊಳಗೆ ಏನಾರ ಇನ್ಫೆಕ್ಷನ್ ಆಗಿತ್ತಪ್ಪ ಅಂದ್ರೆ ಅದ್ರ ಸಂಬಂಧಪಟ್ಟಂಥ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಕ್ಕವು. ಇಷ್ಟು ಅದ್ಭುತ ಕೆಲಸ ಮಾಡ್ತಿದ್ವು ಏನು ರೀ, ಅದ್ಭುತವಾಗಿ ಕೆಲಸ ಮಾಡ್ತಿದ್ವು. ಮ ಬರೀ ಏನು ನೆಲ್ಲಿಕಾಯಿ ಪೌಡರ್ ಅಥವಾ ಒಂದು ನೆಲ್ಲಿಕಾಯಿ ನಿತ್ಯ ತಪ್ಪಿಸ್ಬಾರ್ದು. ದೇವ್ರ ಮ್ಯಾಗ ಹೂವು ತಪ್ಪಿಸಿದ್ರು ಅದು ತಪ್ಪಿಸ್ಬಾರ್ದು. ನೀವು ಬೇರೆ ಊರಿಗೆ ಹೋದ್ರೂ, ಆಫೀಸ್ಗೆ ಹೋದ್ರು, ಬೇರೆ ಕಡೆ ಹೋದ್ರೂ ಸಹಿತ ಒಂದು ಚಮಚ ಪೌಡರ್ ಡಬ್ಬಿ ತೊಗೊಂಡೋಗ್ರಿ, ಅದನ್ನು ಒಂದು ಚಮಚ ಹಾಕೋರಿ, ಹಾಕ್ಕೊಂಡು ಕಲಸ್ಕೋರಿ, ಕುಡೀರಿ ಆ ಪೌಡರ್ನ. ಒಂದು ಗ್ಲಾಸ್ ನೀರು ತೊಗೋರಿ, ಒಂದು ಗ್ಲಾಸ್ ನೀರು ಸೇವನೆ ಮಾಡಿಬಿಡ್ರಿ. ಅಥವಾ ಕಾಯಿ ಸಿಕ್ಕರಂತೂ ಅವ ಯಾವ ಮಾರ್ಕೆಟಿಗೆ ಹೋದ್ರೆ ಅಲ್ಲಿ ಕಾಯಿ ಯಾವ ಊರಿಗೆ ಹೋಗಿರ್ತೀರಿ ಅಲ್ಲಿ ಅಲ್ಲಿ ಮಾರ್ಕೆಟಿಗೆ ಸಿಕ್ಕು ಅಂದರೆ ಕಾಯಿ ಸಿಕ್ಕರಂತೂ ಒಂದು ಕಾಯಿ ತಿನ್ಬೇಕು. ಏನು ರೀ ಇದು ದಿನ ಸಾಧನೆ, ಇದು ಸಾಧನೆ ಅಂತಾರೆ ಇದಕ್ಕೆ, ಕಾಯಕಲ್ಪ ಅಂತಾರೆ. ನಿಮಗೆ ಮುಪ್ಪ ಬರೋದಿಲ್ಲ ರೀ, ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಸ್ಕಿನ್ನು ಈ ಇಳೆ ಬಿದ್ದಿರ್ತೈತಿ, ನಾನು ಬಗ್ದೈತೆ ಹಂಗೆ ಇಳೆ ಬೀಳ್ತೈತಿ ಕೆಲವ್ರಿಗೆ, ಇದು ಆಗತ್ತೆ ಹಂಗಾಗತ್ತೆ, ಮುದು ಮುದುಕ ವಯಸ್ಸಾದಂಗೆ ಕಾಣಿಸುತ್ತೆ, ಕೈ ಇದಾಗತ್ತೆ ಅಂಥದ್ದು ಆ ಸ್ಕಿನ್ನು ಏನು ರೀ ಅದು ಸಹಿತ ಸ್ಕಿನ್ ಸಹಿತ ಅಗ್ರಿ ಡೆಡ್ ಸ್ಕಿನ್ ಸತ್ ಎಲ್ಲ ಹೋಗಿ ಅಗ್ರಿ ಹೆಂಗಾಗಿ ಕಾಣಿಸ್ತದೆ. ನೀವು ನೀವು ಈಗ ತೊಗೊಳಕ್ಕೆ ಹತ್ತೀರಂದ್ರೆ ಈಗ ಎಷ್ಟು ವಯಸ್ಸೈತಿ ನಿಮ್ಗೆ, ಅದ ವಯಸ್ಸು ಪರ್ಮನೆಂಟ್ ಉಳಿತೈತಿ. ಏನು ರೀ ಆ ವಯಸ್ಸು ಮೀನ್ಸ್ that means ಈಗೇನು ಅಫಿಯರ್ಸ್ ಅಂತ ಅಫಿಯರ್ ಐತಿ ನಿಮ್ಗೆ, ಅದು ಅಫಿಯರ್ ಉಳಿತೈತಿ. ಇದು ಅದ್ಭುತವಾಗಿ ಅಂತ ಕೆಲಸ ಮಾಡುತ್ತೆ. ಮತ್ತು ಕೂದಲ ತಲೆ ಹೊಟ್ಟು ತಲೆ ಹೊಟ್ಟಾಗಿ ಬರ್ತೈತೆ ಕೆಲವ್ರಿಗೆ, ಅದು ಸಹಿತ ಕಡಿಮೆ ಆಗತ್ತೆ. ಏನು ರೀ ತಲೆ ಹೊಟ್ಟು ಕಡಿಮೆ ಆಗತ್ತೆ. ದಿನ ಸಾಧನೆ ಮತ್ತೆ ಒಂದೇ ದಿನ ಬೆಳಗ್ಗೆ ತಿಂದು ರಾತ್ರಿ ಫೋನ್ ಮಾಡಿ ಅಜ್ಜ ನೀವು ಮಾಡಿದಿ ಏನು ಕೆಲಸ ಆಗಿಲ್ಲ ಅನ್ಬೇಡ್ರಿ ದಯವಿಟ್ಟು. ಕನಿಷ್ಠ ಒಂದು ವರ್ಷ ಮಾಡ್ಬೇಕು. ಒಂದು ವರ್ಷ ಮಾಡಿದಾಗ ಅದ್ರ ಪರಿಣಾಮ ರಿಸಲ್ಟ್ ಗೊತ್ತಾಗತ್ತೆ. ಮುಂದೆ ಕಂಟಿನ್ಯೂ ಮಾಡ್ಕೊತ ಹೋಗ್ಬಿಡ್ರಿ. ನಿಮ್ಮ ಲೈಫ್ ಲಾಂಗ್ ಮುಪ್ಪಣ್ಣದ ಬರೋದಿಲ್ಲ ನಿಮ್ಮ ಕಡೆ. ಕೀಲು ನೋವು, ಸೊಂಟ ನೋವು, ಬೆನ್ನು ನೋವು ಎಲ್ಲ ಕಡಿಮೆ ಆಗುತ್ತೆ. ಅದಕ್ಕೆ ಏನೈತಿ, ಬರೀ ನೆಲ್ಲಿಕಾಯಿ, ಬರೀ ಒಂದು ನೆಲ್ಲಿಕಾಯಿ ಇದು ಇಷ್ಟು ಪರಿಣಾಮ ಕೊಡುತ್ತೆ. ಇದು ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಇದ್ರ ಮಾಹಿತಿ ನಿಮ್ಗೆ ಹೇಳೀನಿ. ಇದ್ರದ್ದು ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ನೆಲ್ಲಿಕಾಯಿ ತಿಂತೀರಿಲ್ಲ ನೀವು, ಹಾಂ ನೆಲ್ಲಿಕಾಯಿ ಉಪ್ಪಿನಕಾಯಿ ತಿಂತೀರಿ, ಪಿಜ್ಜಾ ತಿಂತೀರಿ, ಬಾ ಅವು ಏನೋ ಮಾತಾರಲ್ಲ ಗುಳಂಬ ಅದನ್ನು ತಿಂತೀರಿ, ಎಲ್ಲ ತಿಂತೀರಿ, ಹೌದಾ? ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ವಾಯ್ಸ್ ಮೆಸೇಜಾರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.